C times ನ್ಯೂಸ್ಗೆ ಸ್ವಾಗತ. ಹೆಚ್ಎಂಎಸ್ ಹೋಟೆಲ್ನಲ್ಲಿ ಟೀ ಸವಿದ ನಿಖಿಲ್ ಕುಮಾರಸ್ವಾಮಿ. ಹೆಚ್ಎಂಎಸ್ ಹೋಟೆಲ್ನಲ್ಲಿ ಜೆಡಿಎಸ್ ಕಾರ್ಯಕರ್ತರಿಗೆ ಫ್ರೀ ಟೀ. ಜಾತ್ಯತೀತ ಜನತಾದಳ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿರವರು ಚಿಂತಾಮಣಿ ತಾಲೂಕಿಗೆ ಆಗಮಿಸಿದ್ದು, ಕಾರ್ಯಕರ್ತರಿಗೆ ಚಿಂತಾಮಣಿ ತಾಲೂಕಿನ ಹೈವೇ ರಸ್ತೆಯಲ್ಲಿರುವ ಚಿನ್ನಸಂದ್ರ ಗ್ರಾಮದ ಎಚ್ಎಂಎಸ್ ಬಾಬುಲ್ ಹೋಟೆಲ್ನಲ್ಲಿ ಕಾರ್ಯಕರ್ತರಿಗೆ ಫ್ರೀ ಟೀ ನೀಡುವುದರ ಮೂಲಕ ಕಾರ್ಯಕರ್ತರ ಗಮನ ಸೆಳೆದಿದ್ದಾರೆ. ಚಿನ್ನಸಂದ್ರ ಗ್ರಾಮಕ್ಕೆ ಪ್ರತಿಯೊಬ್ಬರು ಟೀ ಸವಿಯಲು ಅಪಾರ ಸಂಖ್ಯೆಯಲ್ಲಿ ಜನರು ಹೋಗುತ್ತಾರೆ. ಆದರೆ ಚಿನ್ನಸಂದ್ರದ ಎಚ್ಎಂಎಸ್ ಹೋಟೆಲ್ ಟೀ ಅಂದರೆ ಬಹಳ ಫೇಮಸ್. ಚಿಂತಾಮಣಿಗೆ ಆಗಮಿಸಿದ್ದ ನಿಖಿಲ್ ಕುಮಾರಸ್ವಾಮಿ ಸಹ ತಮ್ಮ ಪಕ್ಷದ ಕಾರ್ಯಕರ್ತರ ಜೊತೆಯಲ್ಲಿ ಟೀ ಹೋಟೆಲ್ನಲ್ಲಿ ಟೀ ಸವಿದಿದ್ದಾರೆ.
ಜನತಾದಳ ಪಕ್ಷದ ಪ್ರಾಮಾಣಿಕ ಮುಖಂಡರು, ಕಾರ್ಯಕರ್ತ ಬಂಧುಗಳು, ತಾವು ಕೂಡ ಇವತ್ತು ಹೃದಯ ತುಂಬಿದ ಸ್ವಾಗತವನ್ನ ಕೊಟ್ಟಿದ್ದೀರಿ. ಅಷ್ಟೇ ಅಲ್ಲ, ಇವತ್ತು ಒಂದು ಟೀ ಅಂಗಡಿಗೆ ಕರ್ಕೊ ಹೋಗಿದ್ರು ನನಗೆ. ಚಿನ್ನಸಂದ್ರದ ಗ್ರಾಮದಲ್ಲಿರ್ತಕ್ಕಂಥ ಎಚ್ ಎನ್ ಎಸ್ ಅಂತಕ್ಕಂಥ ಟೀ ಸ್ಟಾಲು ಮುಸಲ್ಮಾನ ಸಮುದಾಯದ ಬಾಬುಲಾಲ್ ಅಂತಕ್ಕಂಥ ಮಾಲೀಕರು ಅಂತಕ್ಕಂಥದ್ನ ಈಗ ತಾನೇ ಮತ್ತೆ ನಮ್ಮ ಮುಖಂಡರುಗಳು ಹೇಳ್ತಾ ಇದ್ದಾರೆ. ಕೃಷ್ಣಾರೆಡ್ಡಿ ಅಣ್ಣ ಅವ್ರು ಹೇಳ್ತಾ ಇದ್ರು, ಆ ಟೀ ಸ್ಟಾಲು ವಿಶೇಷವಾಗಿ ಜನತಾದಳ ಕಾರ್ಯಕರ್ತರಿಗೆ ವಿಶೇಷವಾಗಿ ಇಟ್ಟಿರ್ತಕ್ಕಂಥ ಒಂದು ಟೀ ಸ್ಟಾಲ್ ಅದು.
ಅಲ್ಲಿ ಟೀಯನ್ನ ಕೂಡ ನಾವೆಲ್ಲರೂ ಕೂಡ ಸೌದ್ವಿ. ಬಹಳ ಅದ್ಭುತವಾಗಿ ಟೀಯನ್ನ ಮಾಡಿದ್ರು ಮುಸಲ್ಮಾನ್ ಸಮುದಾಯದ ಬಾಬುರಾವ್ ಅವರು, ಬಾಬುಲಾಲ್ ಅವರು. ಅಲ್ಲಿಂದ ಒಂದು ಕಿಲೋಮೀಟರ್ಗೂ ಹೆಚ್ಚು ಪಾದಯಾತ್ರೆ ಮೂಲಕ ನಿಮ್ಮೆಲ್ಲರ ಜೊತೆ.